ಬೆಸ್ಟ್ ಸ್ಕೂಲ್ ಅನಿಸ್ತೈತ್ರಿ ನನಗೆ ಅನ್ಸೋ ಮಟ್ಟಿಗೆ. ಬೆಂಗಳೂರು ಲೆವೆಲ್ ಎಜುಕೇಶನ್ ಕೊಟ್ಟಂಗೆ ಅನ್ಸೈತ್ರಿ. ಯಾಕಂದ್ರೆ ನಮ್ಮ ಮಕ್ ನಮ್ಮ
ಆ, ಬೆಳೆಯಲು ಸಲಹೆ ಸೂಚನೆಯನ್ನು ನೀಡಬಹುದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ, ದ್ರೋಣ ಅಕಾಡೆಮಿ ಯಡ್ರಾಮಿ ಇದು ಎರಡು ವರ್ಷಗಳ ಸೇವೆ ಸಲ್ಲಿಸಿದ್ದಾರೆ. ಶಿಕ್ಷಣ ಒಂದು ಉತ್ತಮ ಮಟ್ಟದಲ್ಲಿ ಕೊಡ್ತಾ ಇದ್ದಾರೆ ಎಂದು ಒಬ್ಬ ಪಾಲಕರು ಮಾತಾಡಿದ್ದಾರೆ. ವಿಡಿಯೋದಲ್ಲಿ ಬರುತ್ತೆ ನೋಡಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು ಒಬ್ಬ ತಾನೆ.
ಇವತ್ತು ದ್ರೋಣ ಅಕಾಡೆಮಿಗೆ ಭೇಟಿ ಕೊಟ್ಟು ಏನೇನಿದೆ, ಎರಡು ವರ್ಷಗಳ ನಂತರ ಮತ್ತೆ ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಎನ್ನುವುದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನು ಅನ್ನದಾತಾನೆ.
ಹಾಗೆ ಆ, ಅವರು ಕರೆಸಿರುವ ಬೇರೆ ಬೇರೆ ತಾಲೂಕಿನ ಮತ್ತು ಜಿಲ್ಲೆಯ ಶಿಕ್ಷಕರನ್ನು ಭೇಟಿಯಾಗಿ ಮಾತನಾಡಿಸೋಣ ಬನ್ನಿ ಗೆಳೆಯರೆ.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ.
ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ಹೌದು
ವಿದ್ಯಾಭ್ಯಾಸ ಹೇಗಿದೆ?
ಸರ್, ಎಕ್ಸಲೆಂಟ್ ಐತ್ರಿ. ನಾವು ಯಡ್ರಾಮ್ಯಾಗ ಯಾವ ಅಂತ ಸ್ಕೂಲ್ ಇಂಗ್ಲೀಷ್ ಮೀಡಿಯಮ್ ಇದ್ದಿದ್ದಿಲ್ಲ ರೀ ಮೊದ್ಲಿಗೆ ಬಂದಾಗ. ಇದೇ ಫಸ್ಟ್ ಯಡ್ರಾಮಿ ಒಳಗೆ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಆಗೈತ್ರಿ. ಟೀಚರ್ ಸ್ಟಾಫು ಚಲೋ ಅದ ರೀ. ಹೊರಗ್ಲಿಂತ ಈ ಕಡೆ ಹೊರಗ್ಲಿಂತ ತರ್ಸಾರ, ಕೇರಳಲಿಂತ, ಕಾರವಾರ, ಕುಂದಾಪುರ್ಲಿಂತ ಕ ತರ್ಸಾರಿ.
ಕೇರಳ, ಖಾರ.
ಇಂಗ್ಲೀಷ್ ಮೀಡಿಯಮ್ ಚಲೋ ಟೀಚಿಂಗ್ ಐತ್ರಿ. ಕನ್ನಡನೂ ಟೀಚ್ ಮಾಡ್ತಾರೆ, ಕನ್ನಡ ಇಲ್ಲ ಅಂತ ಅನ್ನಂಗಿಲ್ಲ, ಕನ್ನಡನೂ ಚಲೋ ಟೀಚ್ ಮಾಡ್ತಾರೆ. ಈಗ L K G U K ಜಿಗೂ ಹಿಂದಿನೂ ಚಲೋ ಮಾಡ್ಯಾರ, ಹಿಂದಿನೂ ಸರಿಯಾಗಿ ಟೀಚ್ ಮಾಡ್ತಾರೆ.
ಯೋಗಾಸನ.
ಎಲ್ಲ ಕ ಇದು ಆಟನೂ ಆಡಿಸ್ತಾರೆ, ಚಲೋ ಆಟ ಆಡಿಸ್ತಾರೆ. ಮತ್ತು ಎಕ್ಸಸೈಸು, ಕಲ್ಚರ್ ಆ್ಯಕ್ಟಿವಿಟೀಸು ಚಲೋ ಮಾಡ್ತಾರೆ.
ಕಲ್ಚರಲ್
ಬೇರೆ ಆ್ಯಕ್ಟಿವಿಟೀಸು ಎಲ್ಲ ಮಾಡಿಸ್ತಿರ್ತಾರೆ ರೀ ಮಕ್ಳಿಗೆ.
ಯೋಗ.
ವಿದ್ಯಾಭ್ಯಾಸ ಚಲೋ ಐತ್ರಿ. ಯಾಕಂದ್ರೆ ನನ್ನ ಮಗ ನಾ ಎಲ್ ಕೆ ಜಿ ಇದ್ದಾಗ ಏನೂ ಬರ್ತಿರ್ಲಿಲ್ಲ ರೀ ಸ್ಟಾರ್ಟಿಂಗ್. ಆಲ್ಮೋಸ್ಟ್ ಈಗ ಎಲ್ಲ ಹಿಂದಿನೂ ಎಲ್ಲ ಫುಲ್ ಹೇಳ್ತಾನೆ ರೀ, ಮಾತಾಡ್ತಾನೆ, ಇಂಗ್ಲೀಷು ಮಾತಾಡ್ತಾನೆ, ಕನ್ನಡನೂ ಎಲ್ಲ ಬರೀತಾನೆ, ಮಾತಾಡ್ತಾನೆ. ಎಲ್ಲ ಇಂಪ್ರೂವ್ಮೆಂಟ್ ಆಗೈತೆ ರೀ. ಮ್ಯಾಥ್ಸು ಎಲ್ಲ ಚಲೋ ಹೇಳ್ತಾನೆ, ಇಂಗ್ಲೀಷ್ ಒಳಗೂ ಎಲ್ಲ ಹೇಳ್ತಾರೆ, ಕನ್ನಡನೂ ಪ್ರಿಫರೆನ್ಸ್ ಕೊಟ್ಟಾರೆ. ಮೂರು ಸಬ್ಜೆಕ್ಟ್ ಪ್ರಿಫರೆನ್ಸ್ ಕೊಟ್ಟು ಇದು ಮಾಡ್ಯಾರ.
ಫ್ರೆಂಡ್ಸ್ನ ದೂರ ಮಾಡಲ್ಲ.
ಓವರ್ ಆಲ್ ಬೆಸ್ಟ್ ಸ್ಕೂಲ್ ಅನಿಸ್ತೈತ್ರಿ ನನಗೆ ಅನ್ಸೋ ಮಟ್ಟಿಗೆ. ಬೆಂಗಳೂರು ಲೆವೆಲ್ ಎಜುಕೇಶನ್ ಕೊಟ್ಟಂಗೆ ಅನ್ಸೈತ್ರಿ. ಯಾಕಂದ್ರೆ ನಮ್ಮ ಮಕ್ ನಮ್ಮ ಅಣ್ಣನ ಮಕ್ಕಳೆಲ್ಲ ಬೆಂಗಳೂರ್ನಾಗ ಇರ್ತಾರಲ್ರಿ, ನೋಡಿನ ಅಲ್ಲಿ ಎಜುಕೇಶನ್ ಇಲ್ಲಿ ಎಜುಕೇಶನ್. ಮತ್ತು ಫೀಸು ಭಾಳ ಇಲ್ರಿ. ಈ ಯಡ್ರಾಮಿಗ್ ಲೆವೆಲ್ಗೆ ಎಷ್ಟು ಬೇಕು ಅಷ್ಟು ಐತ್ರಿ, ಅಷ್ಟು ಹೆವಿ ಫೀಸು ಇಲ್ಲ. ಕಡಿಮೆ ಫೀಸ್ ಒಳಗೆ ಕ್ವಾಲಿಟಿ ಎಜುಕೇಶನ್ ಕೊಡಾತ್ತಾರ. ಹ್ಞೂ.
ಎಲ್ಲರೂ ತಮ್ಮ ಮಕ್ಳಿಗೆ ಇಲ್ಲೇ ಹಚ್ಚಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಹಾಂ, thank you sir.
ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು. ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು
ಎಸ್ ಎಸ್ ವೈ ಸ್ಟುಡಿಯೋ ಯಡ್ರಾಮಿ ಇವರಿಗೆ ಧನ್ಯವಾದಗಳು. ಕಳೆದ ಎರಡು ವರ್ಷಗಳಿಂದ ನಮ್ಮ ಶಾಲೆಯ ಆ, ಪ್ರವೇಶಾರ್ಥ ಪ್ರವೇಶಾರ್ಥಿಗಾಗಿ ಹಾಗೂ ಪ್ರವೇಶಕ್ಕಾಗಿ ಹಾಗೂ ಆ, ನಮ್ಮ ಶಾಲೆಯ ಬೆಳವಣಿಗೆ ಮತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮಗಳ ಬಗ್ಗೆ ಸತತವಾಗಿ ವಿಡಿಯೋ ಮಾಡಿ ತಮ್ಮ ಚಾನಲ್ ಮೂಲಕ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಚಾನಲ್ನ ಮೊಹಮ್ಮದ್ ಅಲಿ ಅವರಿಗೆ ಧನ್ಯವಾದಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಯಡ್ರಾಮಿ ದ್ರೋಣ ಅಕಾಡೆಮಿ ಪೂರ್ವ ಪ್ರಾಥಮಿಕ ಶಾಲೆಯ ಪ್ರವೇಶಗಳು ಪ್ರಾರಂಭಗೊಂಡಿವೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಶಾಲೆಯನ್ನು ಪ್ರಾರಂಭಿಸಿದ್ವಿ. ಸಿರ್ಸಿ ಮೂಲದಿಂದ ಶಿಕ್ಷಕರಿಂದ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಈ ವರ್ಷವೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿರ್ಸಿ ಮೂಲದ ಶಿಕ್ಷಕರಿಂದ ನಮ್ಮ ಶಾಲೆಯು ನಡೆಯುತ್ತಾ ಇದೆ. ಮೊದಲನೆಯದಾಗಿ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ವಾತಾವರಣವಿದ್ದು ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಸರಿಯಾದ ಮಕ್ಕಳಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಟೀಚಿಂಗ್ ಮಾಡಲಿಕ್ಕೆ ಬೇಕಾದಂಥ ಸೌಕರ್ಯಗಳು ಎಲ್ಲವೂ ನಮ್ಮಲ್ಲಿ ಇದ್ದು, ಪಾಲಕರು ಒಮ್ಮೆ ಭೇಟಿ ನೀಡಿ ನಮ್ಮ ಶಾಲೆಯನ್ನು ನಿಮ್ಮ ಮಕ್ಕಳೊಂದಿಗೆ ಬಂದು ಭೇಟಿ ನೀಡಿ ಮತ್ತು ನಿಮ್ಮ ಬಂದು ಶಿಕ್ಷಕರನ್ನು ಕಾಣಿ ನಿಮಗೆ ಮುಂದಿನ ಫೀಡ್ಬ್ಯಾಕ್ಗೋಸ್ಕರ ಏನಾದರೂ ಕುಂದು ಕೊರತೆಗಳಿದ್ದಲ್ಲಿ ನಮ್ಮೊಂದಿಗೆ ನೇರವಾಗಿ ಸಂಪರ್ಕಿಸಿ. ಹಾಗೂ ಫೀ ನಮ್ಮ ಶಾಲೆಯ ವಾಹನವು ಶಾಲಾ ವ್ಯಾನು ಯಡ್ರಾಮಿ ತಾಲೂಕಿನ ಯತ್ನಾಳ್, ಕಡ್ಕೋಳ್, ಸುಂಬಡ್ ಹಾಗೂ ಅಕ್ಕಂಡಳ್ಳಿ ಗ್ರಾಮಗಳಿಗೆ ಈಗ ಸದ್ಯದಲ್ಲಿ ಮಕ್ಕಳನ್ನು ಕರೆದುಕೊಂಡು ಬರ್ತಾ ಇದೆ. ಆ ಕಡೆಯ ಭಾಗದ ಮ ವಿದ್ಯಾರ್ಥಿಗಳಿದ್ದರೂ ನಮ್ಮ ಶಾಲೆಯಲ್ಲಿ ಪ್ರವೇಶವನ್ನು ಪಡೆಯಬಹುದು. ಮೇಲಾಗಿ ಫೀ ತುಂಬ ವೆರಿ ಮಿನಿಮಲ್ ಇದೆ. ನಾವು ಕಳೆದ ವರ್ಷ ಹೇಳಿದ ಹಾಗೆ ತಂದೆ ತಾಯಿ ಯಾರಾದರೂ ಒಬ್ಬರು ಇಲ್ಲದ ಸಿಂಗಲ್ ಪೇರೆಂಟಿಂಗ್ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಈ ವರ್ಷವೂ ಇದೆ. ಆ ರೀತಿ ಯಾರಾದರೂ ನಿಮಗೆ ಗೊತ್ತಿದ್ದಲ್ಲಿ ನಮ್ಮ ಗಮನಕ್ಕೆ ತನ್ನಿ ಹಾಗೂ ಅವರನ್ನು ನಮ್ಮ ಶಾಲೆಗೆ ಕರೆದುಕೊಂಡು ಬನ್ನಿ. ಮುಂದಿನ ಆ ಮಗುವಿನ ಶಿಕ್ಷಣಕ್ಕೆ ನಾವು ನೀವೆಲ್ಲರೂ ಸೇರಿ ಒಂದು ಅವಕಾಶವನ್ನು ಕಲ್ಪಿಸೋಣ. ಇನ್ನು ನಿಮ್ಮ ಮಗು ಚಿಕ್ಕದು ಶಾಲೆಗೆ ಬರುತ್ತೋ ಇಲ್ವೋ ಅನ್ನೋ ಒಂದು ಆತಂಕ ನಿಮ್ಮಲ್ಲಿ, ಅಳುಕು ನಿಮ್ಮಲ್ಲಿ ಇದ್ದಿದ್ದರೆ ಮಗುವನ್ನ ಕರೆದುಕೊಂಡು ಬಂದು ಒಂದು ಹದಿನೈದು ಇಪ್ಪತ್ತು ದಿನ ಕಾಲ ಕಳುಹಿಸಿ ನೋಡಿ. ನಿಮಗೆ ಸರಿ ಅನ್ನಿಸಿದ ಮೇಲೆ ಶಾಲೆಯಲ್ಲಿ ಪ್ರವೇಶವನ್ನು ಫೀ ಸಂದಾಯ ಮಾಡಿ ಪಡೆಯಿರಿ. ಮತ್ತು ಇನ್ನು ಯಾವುದೇ ರೀತಿಯ ನಮ್ಮಿಂದ ನಿರೀಕ್ಷೆಯೊಳಗಿದ್ದರೆ ಪಾಲಕರು ಸಂಗೀತ ಕ್ಲಾಸ್ ಮುಂದಿನ ಎರಡು ತಿಂಗಳ ನಂತರ ಪ್ರಾರಂಭಗೊಳ್ಳುತ್ತದೆ. ಏಕೆಂದರೆ ಎರಡು ತಿಂಗಳಲ್ಲಿ ಮಕ್ಕಳು ಶಾಲೆಯ ವಾತಾವರಣಕ್ಕೆ ಹೊಂದಿಕೊಳ್ಳಬೇಕು. ಒಮ್ಮೆ ಅವರ ಪಠ್ಯೇತರ ಚಟುವಟಿಕೆಗಳು ಸರಾಗವಾಗಿ ಸಾಗಿದ ಮೇಲೆ ಎರಡು ತಿಂಗಳಿನ ನಂತರ ಅವರಿಗೆ ಸಂಗೀತ ಕ್ಲಾಸಿನ ಸೌಲಭ್ಯವನ್ನು ಮಾಡಿಕೊಡಲಾಗುವುದು. ಇನ್ನು ಹೆಚ್ಚಿನ ಏನಾದರೂ ನಿರೀಕ್ಷೆ ಇದ್ದರೆ ಪಾಲಕರು ಮುಕ್ತವಾಗಿ ನಮ್ಮೊಂದಿಗೆ ಚರ್ಚಿಸಿ ಶಾಲೆಯ ಗುಣಮಟ್ಟವನ್ನು ಬೆಳೆಯಲು ಸಲಹೆ ಸೂಚನೆಯನ್ನು ನೀಡಬಹುದು. ನಿಮ್ಮ ಭೇಟಿ ನಿಮ್ಮ ಶಾಲೆಗೆ ಬರುವಿಕೆಗಾಗಿ ನಮ್ಮ ಶಾಲಾ ಮಂಡಳಿ ಹಾಗೂ ಶಿಕ್ಷಕರ ವೃತ್ತ ನಿರೀಕ್ಷಿಸುತ್ತದೆ. ದಯವಿಟ್ಟು ಒಮ್ಮೆ ಭೇಟಿ ನೀಡಿ.